Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬುಧವಾರ ಅತ್ಯದ್ಭುತವಾಗಿ ಪಂಚಮಿ ತಿಥಿ ಬಂದಿದೆ. ಪಂಚಮಿ ತಿಥಿ ಅಂದರೆ ವಾರಾಹಿ ದೇವಿಗೆ ತುಂಬ ಶಕ್ತಿ ಅನ್ನೋದು ಇರುವಂಥ ದಿನ ಹಾಗೂ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕರವಾದ ದಿನ. ಈ ದಿನದಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ನಮಗಿರುವ ಎಷ್ಟೇ ದೊಡ್ಡ ಸಮಸ್ಯೆ, ಬೆಟ್ಟದಷ್ಟು ಇದೆ ಸಮಸ್ಯೆ, ತೀರ್ಥನೇ ಇಲ್ಲ ಅಂತ ಯಾರು ಅಂದುಕೊಂಡಿರ್ತಾರೆ ನೋಡಿ, ಅವರು ಸುಲಲಿತವಾಗಿ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಎಷ್ಟು ಈಸಿಯಾಗಿ ಈ ಪರಿಹಾರ ಮಾಡ್ಕೊಳ್ತೀವೋ ಅಷ್ಟೇ ಈಸಿಯಾಗಿ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಯಾಕೆ ಅಂದರೆ ಕೆಲವೊಂದು ತಿಥಿ ವಾರಗಳು ಅನ್ನೋದು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಒಂದು ಸುಂದರವಾದ ಶಕ್ತಿಯನ್ನು ಕೊಡುವಂಥ ಅದ್ಭುತವಾದ ತಿಥಿ ವಾರಗಳು ಇದಾಗಿರುತ್ತೆ. ಪಂಚಮಿ ತಿಥಿ ಅನ್ನೋದು ತುಂಬಾ ಶಕ್ತಿ ಅನ್ನೋದೊಂದಿರುತ್ತೆ. ಯಾಕಂದರೆ ವಾರಾಹಿ ದೇವಿಗೆ ಪಂಚಮಿ ತಿಥಿ ಅನ್ನೋದು ಬಹಳ ಶಕ್ತಿದಾಯಕವಾದ ದಿನ. ಪಂಚಮಿ ಅನ್ನೋದು ಮತ್ತೊಂದು ಹೆಸರಿನಿಂದ ಆ ತಾಯಿಯನ್ನು ಕೂಡ ನಾವು ಪಂಚಮಿ ಅಂತ ಕೂಡ ಕರಿತೀವಿ. ನಮಗೆ ಸಾಲದ ಸಮಸ್ಯೆಗಳಿದ್ದರೆ ಅಥವಾ ಕೋರ್ಟು ಕೇಸು ಕಚೇರಿಗಳು ಅಂತ ನಾವೇನಾದರೂ ಅಲೀತಾ ಇದ್ದರೆ, ಈ ಭೂಮಿಗೆ ಸಂಬಂಧಪಟ್ಟಂತೆ ಸ್ವಲ್ಪನಾದ್ರೂ ನಮಗೆ ಒಂದು ಅಂಗೈ ಅಗಲದಷ್ಟು ನಮ್ಮದೇ ಆದಂಥ ಒಂದು ಭೂಮಿ ಇರಬೇಕು ಅಂತ ಆಸೆ ಪಡುವಂಥವರು ಅಥವಾ ಭೂಮಿಯ ಮೇಲೆ ಇನ್ವೆಸ್ಟ್ ಮಾಡುವಂಥವರು, ಸಮಸ್ಯೆಗಳು ಜಾಸ್ತಿ ಇದೆ, ಒಂದು ಸೈಟ್ ತಗೊಳ್ಬೇಕು ಅಥವಾ ಮನೆ ಕಟ್ಟಬೇಕು, ಸ್ವಂತವಾಗಿ ನಮ್ಮದೇ ಆದಂಥ ಒಂದು ಗೂಡಿರಬೇಕು, ಈ ಥರ ಎಲ್ಲ ರೀತಿಯ ಒಂದು ಆಸೆ ಅಥವಾ ಸಮಸ್ಯೆ ಏನೇ ಇರಬಹುದು, ಅದನ್ನು ಪರಿಹಾರವಾಗಿ ನಮಗೆ ಈ ದಿನ ಪಂಚಮಿ ಬಂದಿದೆ. ಪಂಚಮಿಯ ದಿನ ವಾರಾಹಿ ದೇವಿ ರಾತ್ರಿ ದೇವತೆ ಅಂತ ಆ ತಾಯಿಯನ್ನು ನಾವು ಕರೆಯೋದ್ರಿಂದ ರಾತ್ರಿ ಆಗ್ತಾ ಆಗ್ತಾ ತಾಯಿಗೆ ಪೂಜೆ ಮಾಡ್ಕೊಳ್ಳೋದು ಎಷ್ಟು ಶಕ್ತಿ ಇರುತ್ತೆ ಅಂದರೆ ಜಾಸ್ತಿ ಶಕ್ತಿ ಅನ್ನೋದು ಬರುತ್ತೆ. ಗುಪ್ತ ವಾರಾಹಿ ದೇವಿ ಅಂತ ಕೂಡ ಕರಿತೀವಿ ತಾಯಿಯನ್ನು. ಯಾಕೆ ಅಂದರೆ ಗುಪ್ತವಾಗಿ ಕೂಡ ತಾಯಿಯನ್ನು ಪೂಜೆಗಳು ಮಾಡ್ಕೊಳ್ತಾರೆ, ತಂತ್ರ ಪರಿಹಾರಗಳು ಮಾಡ್ಕೊಳ್ತಾರೆ. ಎಷ್ಟೋ ಜನ ಅಣ್ಣ ತಮ್ಮಂದರು ದಾಯಾದಿಗಳು ಅಂತ ಏನು ಹೇಳ್ತೀವಿ, ಅವರು ಕೋರ್ಟು ಕಚೇರಿಗಳು ಅಂತ ಅಲೀತಾ ಇರ್ತಾರೆ. ಅಂದರೆ ಒಂದಿಷ್ಟು ಅಗಲ ಜಾಗ ಬಿಟ್ಕೊಡೋದಕ್ಕೆ ಇಷ್ಟ ಆಗೋದಿಲ್ಲ, ಅಥವಾ ನಮ್ಮ ಅಣ್ಣ ತಮ್ಮನೇ ತಾನೇ ತಗೊಳ್ಳಿ ಅಂತ ಮನಸ್ಸು ಮಾಡಿರೋದಿಲ್ಲ. ಇದಕ್ಕೆಲ್ಲವೂ ಕೂಡ ಏನೋ ಒಂದು ಕಷ್ಟಪಡ್ತಾ ಇರ್ತಾರೆ. ಒಂದು ಸೇಲ್ ಮಾಡಬೇಕು ನಾವು ಪ್ರಾಪರ್ಟಿನ ಅಂತ ಅಂದ್ಕೊಳ್ತಾ ಇರ್ತಾರೆ, ಮನೆಯನ್ನು ಸೇಲ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ಯಾವುದೂ ಕೈಗೂಡ್ತಾ ಇರೋದಿಲ್ಲ. ಯಾಕಂದರೆ ಈ ಸಮಸ್ಯೆಗಳು ಒಂದು ಲೀಗಲ್ ಆಗಿ ಇರಬಹುದು ಅಥವಾ ಈ ಜಮೀನಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಕೂಡ ಇರಬಹುದು. ಅಂತಹವರು ಏನು ಮಾಡಬೇಕು ಅಂದರೆ, ನೀವು ಪಂಚಮಿಯ ದಿನ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಈಸಿಯಾಗಿ ನಮಗೆ ಸಮಸ್ಯೆಗಳಿಂದ ನಾವು ಹೊರಗೆ ಬಂದುಬಿಡ್ತೀವಿ. ಇನ್ನೂ ಮುಖ್ಯವಾಗಿ ಹೇಳಬೇಕು ಅಂದರೆ, ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ, ಸಾಲಗಳಿಂದ ನಾವು ಹೊರಗೆ ಬರಬೇಕು, ತುಂಬಾ ಕಷ್ಟ ಆಗ್ತಾಯಿದೆ ಅನ್ನುವಂಥವರು, ಆರೋಗ್ಯ ಸಮಸ್ಯೆಗಳು ಎಷ್ಟೋ ಜನ ವಾರಾಹಿ ದೇವಿಯ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ. ಅಟ್ ಎ ಟೈಮ್ ವಾರಾಹಿ ದೇವಿ ಬಗ್ಗೆ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಗೊತ್ತಿಲ್ಲ ಅಂದರೆ ನೀವು ತಿಳ್ಕೊಳ್ಳಿ ಸ್ನೇಹಿತರೆ, ನಿಂತ ಜಾಗದಲ್ಲೇ ಆರೋಗ್ಯ ಸಮಸ್ಯೆಗಳಿದ್ದರೆ ಅಥವಾ ದುಡ್ಡು ಕಾಸಿನ ಸಮಸ್ಯೆಗಳು ತುಂಬ ಇದೆ ಅಂತ ಹೇಳಿದ್ರೆ, ನಂಬಿಕೆ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ, ನೀವೇನಾದರೂ ನಂಬಿ ತಾಯಿಯನ್ನು ಕೇಳಿಕೊಂಡ್ರೆ ಪಕ್ಕಾ ಒಂದು ದಾರಿ ಅಂತೂ ತಾಯಿ ತೋರಿಸೇ ತೋರಿಸ್ತಾಳೆ. ಏಕೆಂದರೆ ಸಮಸ್ಯೆಗಳು ಅಂತ ಬಂದ ಮೇಲೆ ತಾಯಿ ನಮ್ಮನ್ನು ಮಕ್ಕಳಾಗಿ ಸ್ವೀಕಾರ ಮಾಡ್ತಾಳೆ. ನಾವು ನಂಬಿ ಪರಿಹಾರವನ್ನು ಮಾಡಿಕೊಂಡ್ರೆ ಒಂದು ದಾರಿ ಅನ್ನೋದು ತಾಯಿನೇ ತೋರಿಸ್ತಾಳೆ. ಎಲ್ಲ ದಾರಿಗಳು ಮುಚ್ಚೋಗಿದೆ, ಸಂಬಂಧಗಳು ಯಾರು ಸರಿಯಾಗಿ ನಮಗೆ ಅಂದರೆ ನಮ್ಮ ಸಮಸ್ಯೆಗಳಿಗೆ ಸರಿಯಾದಂಥ ಒಂದು ರೆಸ್ಪಾಂಡ್ ಮಾಡ್ತಾ ಇಲ್ಲ ಅನ್ನುವ ಬೇಸರದಲ್ಲಿ ನಾವಿರ್ತೀವಿ ನೋಡಿ. ಕೆಲವೊಂದು ಬಾರಿ ನಮ್ಮ ಕಷ್ಟ ನಮಗೆ ಗೊತ್ತು, ಯಾರು ಸರಿಯಾಗಿ ನಮ್ಮ ಕಷ್ಟವನ್ನು ಕೇಳೋದಿಲ್ಲ, ಸಮಸ್ಯೆಗೆ ಒಂದು ಏನೇ ಒಂದು ಹೆಲ್ಪ್ ಮಾಡೋದಿಲ್ಲ, ಈ ಥರ ಎಲ್ಲ ನಾವು ಅಂದ್ಕೊಳ್ತಾ ಇರ್ತೀವಿ. ಅದನ್ನೆಲ್ಲ ಬಿಟ್ಟು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ತುಂಬ ಜನಕ್ಕೆ ವಾರಾಹಿ ದೇವಿಯ ಫೋಟೋ ವಿಗ್ರಹ ಇಲ್ಲದೇ ಇದ್ದರೆ ಯಾವ ಥರ ಪೂಜೆ ಮಾಡಬೇಕಕ್ಕ ಹೇಳಿ ಅಂತ ಹೇಳ್ತೀರಾ. ಫೋಟೋ ವಿಗ್ರಹ ಇಲ್ಲ ಅಂದರೂ ಅಥವಾ ಇದ್ದರೂ ಕೂಡ ಯಾವ ಥರ ಮಾಡಬೇಕು ಅನ್ನೋದು ಇದರಲ್ಲಿ ಆರಾಮಾಗಿ ತಿಳಿಸ್ತಾ ಇದ್ದೀನಿ. ನಮಗೆ ಫೋಟೋ ವಿಗ್ರಹ ಇಲ್ಲ ಅಂದರೆ ತಾಯಿಯ ಹೆಸರಲ್ಲಿ ನೀವು ಒಂದು ದೀಪವನ್ನು ಹಚ್ಚಿ, ಮಣ್ಣಿನ ದೀಪ ಇದ್ದರೆ ಬೆಸ್ಟು. ಒಂದು ಮೀಡಿಯಮ್ ಸೈಜಲ್ಲಿರುವಂಥ ಮಣ್ಣಿನ ದೀಪವನ್ನು ತಗೊಂಡು ಅದಕ್ಕೆ ಯಥಾವತ್ತಾಗಿ ನೀವು ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ಥರನೇ, ಆದರೆ 5 ಬತ್ತಿಗಳನ್ನು ಹಾಕಿ. ಪಂಚಮಿ ಅಂದಾಗ 5 ಬತ್ತಿಗಳು, ಯಾಕಂದರೆ ನಾವು ಪಂಚಮಿ ತಿಥಿ ಬಂದಿರೋದ್ರಿಂದ 5 ಅನ್ನುವ ಸಂಖ್ಯೆ ತುಂಬ ವಿಶೇಷವಾಗಿರುತ್ತೆ. ಲಕ್ಷ್ಮೀ ದೇವಿಗೆ ಇಷ್ಟವಾದಂಥ ಒಂದು ಸಂಖ್ಯೆ. ಅದಕ್ಕೋಸ್ಕರ ನಮ್ಮ ದುಡ್ಡು ಕಾಸು, ಆರೋಗ್ಯ, ಆಯುಷು, ಅಭಿವೃದ್ಧಿ, ಐಶ್ವರ್ಯ, ಅಷ್ಟೈಶ್ವರ್ಯಗಳನ್ನು ತಾಯಿ ಕೊಟ್ಟು ಕಾಪಾಡೋದಕ್ಕೆ ಈ ಬತ್ತಿಗಳನ್ನು, 5 ಬತ್ತಿಗಳನ್ನು ಹಾಕಿ ದೀಪ ಹಚ್ಚಿ. ದೀಪ ಹಚ್ಚಿದಾಗ ನೀವೇನು ಮಾಡಬೇಕು ಅಂದರೆ, ಒಂದು ಪ್ಲೇಟಲ್ಲಿ ಯಾರಿಗೆ ತುಂಬಾ ಸಮಸ್ಯೆಗಳಿದೆ, ಮನೆಯಲ್ಲಿ ಯಾವಾಗಲೂ ಅಷ್ಟೇ ನಾವು ಕಿರಿಕಿರಿಯನ್ನು ಪಡ್ತಾಯಿದ್ದೀವಿ, ಜಗಳ ಮಾಡ್ತಾಯಿದ್ದೀವಿ, ನಮಗೆ ಜೀವನನೇ ಸಾಕಾಗಿದೆ ಅಂತ ಹೇಳ್ತಾರೆ ನೋಡಿ, ಅವರು ತಪ್ಪದೆ ಚಿಕ್ಕ ಪ್ಲೇಟ್ ಆದರೂ ತಗೊಳ್ಳಿ, ಸ್ವಲ್ಪ ಸಕ್ಕರೆಯನ್ನು ಹಾಕಿ ಸ್ನೇಹಿತರೆ. ಪ್ಲೇಟಲ್ಲಿ ಸಕ್ಕರೆಯನ್ನು ಹಾಕಿಬಿಟ್ಟು ಈ 5 ರೂಪಾಯಿ ಕಾಯಿನ್ ಇರುತ್ತಲ್ವ, ಅದನ್ನು ನೀವು 5 ರೂಪಾಯಿ ಕಾಯಿನನ್ನು ಒಂದಾದರೂ ಇಡ್ಬೋದು, ನೆನಪಲ್ಲಿ ಇಟ್ಕೊಳ್ಳಿ. ಅಥವಾ 5 ಆದರೂ ನೀವು ಇಡಿ, ಅಂದರೆ 25 ರೂಪಾಯಿ ಆಗುತ್ತೆ. ಈ ಥರ ಪ್ಲೇಟಲ್ಲಿ ಸಕ್ಕರೆ ಮೇಲೆ ಇದನ್ನು ಇಟ್ಬಿಟ್ಟು ದೀಪ ಹಚ್ಚಿ, 5 ಬತ್ತಿಗಳ ದೀಪ ಹಚ್ಚಿದಾಗ ಆ ತಾಯಿಗೆ 5 ಅನ್ನುವ ಸಂಖ್ಯೆ ತುಂಬ ಇಷ್ಟ. ಸಕ್ಕರೆಯಿಂದ ಯಾಕೆ ಹಚ್ಚಬೇಕು ಅಂದರೆ, ನಮ್ಮ ಮನೆಯಲ್ಲಿ ಯಾವುದೂ ಸರಿ ಇಲ್ಲ, ಸಂಬಂಧಗಳಲ್ಲಿ ಸರಿ ಇಲ್ಲ, ಕೆಲಸಗಳು ಸರಿ ಇಲ್ಲ, ಅಥವಾ ನಾವು ಮಾಡ್ತಾ ಇರುವಂಥ ಜೀವನನೇ ಸರಿ ಇಲ್ಲ ಅಂತ ಎಷ್ಟೋ ಜನಕ್ಕೆ ಅನಿಸ್ಬಿಟ್ಟಿರುತ್ತೆ. ಅಂತಹವರು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಅವ್ರಿಗೆ ಮಂಗಳಕರವಾದ ಕಾರ್ಯಗಳು ಅವರ ಲೈಫಲ್ಲಿ ನಡೆಯುತ್ತೆ, ಶುಭ ಕಾರ್ಯಗಳು ನಡೆಯುತ್ತೆ, ಒಳ್ಳೆಯ ಜೀವನ ಅನ್ನೋದು ಸಿಗ್ತಾ ಬರುತ್ತೆ. ಅದಕ್ಕೋಸ್ಕರ ಈ ಥರ ದೀಪ ನೀವು ಸಂಜೆಯ ಮೇಲೆ ಮಾಡ್ಕೊಳ್ಳಿ. ಯಾಕಂದರೆ 7 ಗಂಟೆಯ ಮೇಲೆ ಮಾಡ್ತಾ ಹೋದರೆ ಶಕ್ತಿ ಆ ತಾಯಿಗೆ ಜಾಸ್ತಿ. 12 ಗಂಟೆಯ ಒಳಗೆ ಮಾರನೆಯ ದಿನ ಅದನ್ನು ತೆಗೆದುಬಿಟ್ಟು ನೀವು ಸಕ್ಕರೆಯನ್ನು ಆರಾಮಾಗಿ ಹಾಲಲ್ಲಿ ಬೆರೆಸ್ಕೊಂಡು ಅಥವಾ ಕಾಫಿ ಮಾಡ್ತೀರೋ ಏನಕ್ಕೆ ಸಿಹಿಗೆ ಬಳಸ್ತೀರೋ ಆ ಥರ ಬಳಸ್ಕೊಳ್ಬಹುದು. ಇನ್ನು ಆ ಕಾಯಿನನ್ನು ನೀವು ತಗೊಂಡಿದ್ದೆ ಆರಾಮಾಗಿ ನೀವು ಒಂದು 3 ದಿನ ಬಿಟ್ಟು ಏನಾದರೂ ಅದನ್ನು ನೀವು ಖರ್ಚು ಮಾಡ್ಕೊಳ್ಬಹುದು, ತೊಂದರೆ ಅಂತೂ ಏನೂ ಇಲ್ಲ. ಈ ರೀತಿ 5 ಪಂಚಮಿಗಳು ಮಾಡ್ತೀವಿ ಅಥವಾ 9 ಪಂಚಮಿಗಳು ಮಾಡ್ತೀವಿ ತಾಯಿ ಅಂತ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ನಿಮ್ಮ ಇಷ್ಟಾರ್ಥಗಳು ಅಥವಾ ನಿಮ್ಮ ಸಮಸ್ಯೆ ಕೋರಿಕೆ ಏನೇ ಇದ್ದರೂ ನೆರವೇರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.